ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. So ನಾನಿವತ್ತು ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಪೂಜೆ ಮಾಡಿದ್ದೀನಿ. ಆಲ್ಮೋಸ್ಟ್ ಪೂಜೆ ಎಲ್ಲ ಆಗಿದೆ. ನಾನು ಹೇಗೆ ಪೂಜೆ ಮಾಡ್ತೆ ಅಂತ ನಿಮಗೆ ಅಟ್ಯಾಚ್ ಮಾಡಿರ್ತೀನಿ ನೆಕ್ಸ್ಟ್ ಇದರಲ್ಲಿ. ನಾನು ಮದುವೆ ಆಗಿ 4 ಇಯರ್ಸ್ ಆಗ್ತಾ ಬಂತು ಇವಾಗ. ಸೊ ನನ್ನ ಮದುವೆ ಆದಾಗಿಂದನೂ ನಾನು ಇದನ್ನು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಮಾಡೋದನ್ನು ಒಂದು ಅಭ್ಯಾಸನ ಮಾಡ್ಕೊಂಡು ಬಂದಿದ್ದೀನಿ. Because ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದೀವಿ ಆ್ಯಂಡ್ ವರಮಹಾಲಕ್ಷ್ಮಿ ವ್ರತನ ಮಾಡ್ತೀನಿ. ಅದಾದಮೇಲೆ ಕೆಲವೊಬ್ಬರು ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಸೊ ನಾನು ಪರ್ಟಿಕ್ಯುಲರಾಗಿ ವರಮಹಾಲಕ್ಷ್ಮಿ ಹಬ್ಬ ಮತ್ತು ಮೃಗಶಿರ ಮಾಸದಲ್ಲಿ ಏನು ಲಕ್ಷ್ಮೀ ಪೂಜೆನ ಮಾಡುವಂಥ ಒಂದು ಪ್ರಾಕ್ಟೀಸ್ನ ಮಾಡ್ಕೊಂಡು ಬಂದಿದ್ದೀನಿ. ತುಂಬಾ ಒಳ್ಳೆಯದಾಗುತ್ತೆ, ನಿಮಗೆ ಒಂದು ವೈಬ್ ಅಂತಲೇ ಅನ್ನಿಸ್ಬೋದು. ಆಮೇಲೆ ಪ್ರತಿ ಸಲಿನೂ ಈ ಪೂಜೆ ಮಾಡಿದಾಗ ನಿಮಗೊಂದು ಪಾಸಿಟಿವಿಟಿ ಅನ್ನೋದು ಫೀಲ್ ಆಗುತ್ತೆ. ಆಮೇಲೆ ಫಿನಾನ್ಷಿಯಲ್ ಸ್ಟೇಟಸ್ ಅಂತ ಒಂದೇ ಒಂದು ಕಾರಣಕ್ಕೆ ನಾವು ಲಕ್ಷ್ಮೀ ಪೂಜೆ ಮಾಡಬೇಕು ಅಂತ ಅಲ್ಲ. Lakshmi in the sense not only money, ಓಕೆನಾ? ಲಕ್ಷ್ಮಿ ಅಂದರೆ ಒಂದು ವೈಬ್. ಲಕ್ಷ್ಮಿ ಅಂದರೆ ನಮ್ಮಲ್ಲಿರುವಂಥ ಒಂದು ಎಲ್ಲ ನೆಗೆಟಿವಿಟಿನ ದೂರ ಮಾಡುವಂಥ ಒಂದು ವೈಬ್ ಅಂತಲೇ ಹೇಳ್ಬೋದು. ತುಂಬ ಜನ ಅಂದ್ಕೊಂಡಿರ್ಬೋದು ಲಕ್ಷ್ಮಿ ಅಂದರೆ ದುಡ್ಡು ಮಾತ್ರ ಅಂತ. It is completely wrong. ನೀವು ನನಗಿಂತ ತುಂಬ ಎಕ್ಸ್ಪೀರಿಯನ್ಸ್ಡ್ ಇರೋವಂಥ ಅಜ್ಜಿಗಳ ಮಾತುಗಳನ್ನು ಕೇಳಿದರೆ ನಿಮಗೆ ಗೊತ್ತಾಗುತ್ತೆ. ನಾನು ಈ ಥರ ಒಂದಷ್ಟು ವೀಡಿಯೋಸ್ಗಳನ್ನು ನೋಡಿನೇ ನಾನು ಪ್ರಾಕ್ಟೀಸ್ ಮಾಡಿಕೊಂಡು ಬಂದಿರೋದು ಇದು ಒಂದು ರಿಚುವಲ್ನ. ಸೊ ತುಂಬ ಜನ ಏಜ್ ಆಗಿರೋರೆಲ್ಲ ಹೇಳೋದನ್ನು ಕೇಳ್ಬೋದು ನೀವು. ಒಂದು Jyeshtadevi which is negative and ಇನ್ನೊಂದು ಲಕ್ಷ್ಮೀ ದೇವಿ which is positive. ನಾನು ತುಂಬ ಡೀಟೇಲಾಗಿ ನಿಮ್ಗೆ ಹೇಳೋದಕ್ಕೆ ಹೋಗಲ್ಲ, ಇದೆಲ್ಲ ಕಂಪ್ಲೀಟಾಗಿ ಅವರವರ ಒಂದು ನಂಬಿಕೆಗೆ ಬಿಟ್ಟಿರೋ ಅಂಥದ್ದು. ಸೊ ಯಾರು ಹೇಗೆ ಬಿಲೀವ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ನಾನೇ ಹೇಳೋದೇನಪ್ಪ ಅಂತಂದರೆ, ಮಾರ್ಗಶಿರ ಮಾಸದಲ್ಲೂ ಲಕ್ಷ್ಮೀ ಪೂಜೆ ಮಾಡಿ. ಅದು ಎಸ್ಪೆಷಲಿ ಮಾರ್ಗಶಿರ ಮಾಸದಲ್ಲಿ ಮಾತ್ರ ಲಕ್ಷ್ಮೀ ಪೂಜೆನ ನಾವು ಗುರುವಾರದೊತ್ತು ಮಾಡ್ಬೋದು. ಬಿಟ್ಟರೆ ಇನ್ನು ಪ್ರತಿ ಇನ್ ಕಂಪ್ಲೀಟ್ ಎಲ್ಲ ಇಯರಲ್ಲೂ ನಾವು ಲಕ್ಷ್ಮೀ ಪೂಜೆನ ಶುಕ್ರವಾರನೇ ಮಾಡ್ತೀವಿ. ಆಸ್ಪೇಷಿಯಸ್ ಅಂತ ಅಂದ್ಕೊಳ್ಳೋದು ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಶುಕ್ರವಾರನೇ. ಬಟ್ ಧನುರ್ಮಾಸದಲ್ಲಿ, ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆನ ಏನು ಗುರುವಾರನೇ ಮಾಡೋದು. ಒಂದು ಗುರುವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀವಿ. ಇನ್ನೊಂದು ಬಂದು ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಮಾಡ್ತಾರೆ. ಸೊ ನಾನು ಗೋಧೂಳಿ ಲಗ್ನದಲ್ಲೇ ಪೂಜೆನ ಮಾಡಿದ್ದೀನಿ. ಬನ್ನಿ, ನಾನು ಹೇಗೆ ಪೂಜೆ ಮಾಡಿದೆ ಅಂತ ಎಲ್ಲ ಕಂಪ್ಲೀಟಾಗಿ ನಾನು ನಿಮಗೆ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ.
ಸೊ ನಾನು ಫಸ್ಟು ಲಕ್ಷ್ಮಿ ಮುಖನ ಹೇಗೆ ಅಲಂಕಾರ ಮಾಡೋದು ಅಂತ ನಾನು ತೋರಿಸ್ತೀನಿ. ಸೊ ನಾನು ಪ್ರತಿ ಸಲ ಲಕ್ಷ್ಮಿ ಹಬ್ಬ ಮಾಡೋ, ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೂ ಅಥವಾ ನಾನು ಲಕ್ಷ್ಮಿ ಮುಖವಾಡನ ನಾನು ಯಾವಾಗಾದರೂ ಇಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡಾಗ ನಾನು ಅದಕ್ಕೆ ನಾನು ಯೂಸ್ ಮಾಡಿರೋದು ಅಥವಾ ಗುಡಿಯನ್ಗೆ ಯೂಸ್ ಮಾಡಿರೋ ಅಂತಹ ಯಾವುದೇ ಅಲಂಕಾರ ವಸ್ತುಗಳನ್ನು ನಾನು ಲಕ್ಷ್ಮಿಗೆ ಯೂಸ್ ಮಾಡಲ್ಲ. ನೀವು ನೋಡ್ಬೋದು, ನಾನು ಒಂದು ಬಾಕ್ಸ್ ಇಟ್ಕೊಂಡಿದ್ದೀನಿ. ಆ ಬಾಕ್ಸಲ್ಲಿ ನಾನು ಒಂದು ಐಲೈನರು ಮತ್ತು ಐಟೆಕ್ಸ್ದು ಲಿಕ್ವಿಡ್ ಕುಂಕುಮ ಕಲರು ಮತ್ತು ವೈಟ್ ಕಲರ್ದು ನಾನು ತೆಗೆದಿಟ್ಕೊಂಡ್ಬಿಟ್ಟಿದ್ದೀನಿ ಲಕ್ಷ್ಮಿ ಅಲಂಕಾರಕ್ಕೆ ಅಂತಲೇ ಅಂದ್ಬಿಟ್ಟು. ಅದಾದಮೇಲೆ ಮಾಮೂಲಿ ದೇವ್ರ ಹತ್ರ ಇರುವಂತಹ ಅರಿಶಿನ ಕುಂಕುಮದ ಬಟ್ಲು ಇಟ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ನಾವು ಯೂಸ್ ಮಾಡಿರೋವಂಥದ್ದು ಯಾವುದನ್ನು ನಾನು ಲಕ್ಷ್ಮಿಗೆ ಯೂಸ್ ಮಾಡೋಕ್ಕೆ ಹೋಗಲ್ಲ. ಆಮೇಲೆ ನಾನೇನು ಓಲೆ ಆಗಿರ್ಬೋದು ಅಥವಾ ಬೈತಲೆ ಬೊಟ್ಟಾಗಿರ್ಬೋದು, ಇದನ್ನೆಲ್ಲ ನಾನು ಯಾವುದನ್ನು ಚುಚ್ಚಿಸಿಲ್ಲ ಅಥವಾ ದೇವಿಗೆ ಅಂತ ನಾನು ತೆಗೆದಿಟ್ಕೊಂಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ನಾನು ನಿಮಗೆ ಫ್ಯಾನ್ಸಿ ಸ್ಟೋರ್ಸಲ್ಲಿ ಹೋದರೆ ಸಿಗುತ್ತೆ ಅದು ಸೆಟ್ಟು. ಅದ್ರ ಜೊತೆಗೇ ಸ್ಟಿಕ್ ಮಾಡೋದಕ್ಕೆ ಒಂದು ಶೀಟ್ ಸಿಗುತ್ತೆ ನಿಮಗೆ, ಗಮ್ಮು. ಅದನ್ನು ಕೂಡ ನೀವು ತೆಗೆದಿಟ್ಕೊಂಡ್ರೆ ನಿಮಗೆ ಎವ್ರಿ ಟೈಮ್ ಯೂಸ್ ಆಗುತ್ತೆ. ಅದೇನೆಂದರೆ ಒಂದು ಸತಿ ನೀವು ಆ ಸ್ಟಿಕ್ನ ಯೂಸ್ ಮಾಡಿದ್ರೆ, ಗಮ್ ಸ್ಟಿಕ್ನ ನೀವು ಯೂಸ್ ಮಾಡಿದ್ರೆ, ಯೂಸ್ ಮಾಡಿ ಮತ್ತೆ ನೀವು ನೀಟಾಗಿ ಅದನ್ನು ಮೇಂಟೈನ್ ಮಾಡಿದ್ರೆ ಎವ್ರಿ ಟೈಮ್ ಅಂದರೆ ತುಂಬ ಸಲ ನೀವು ಅದನ್ನು ರೀಯೂಸ್ ಮಾಡ್ತಾನೆ ಇರ್ಬೋದು. ಅಷ್ಟು ಫ್ಲೆಕ್ಸಿಬಲ್ ಆಗಿದೆ ಆ ಗಮ್ ಆಗಿರ್ಬೋದು, ಮತ್ತು ಆ ಮೆಟಲ್ದು ಏನು ಓಲೆ ಆಗಿರ್ಬೋದು, ಆಮೇಲೆ ಬಾಯ್ತಲೆ ಬೊಟ್ಟಾಗಿರ್ಬೋದು, ಈ ಥರದನ್ನೆಲ್ಲನೂ ನೀವು ರೀಯೂಸ್ ಮಾಡ್ತಾನೆ ಇರ್ಬೋದು. ಒಂದು ಸತಿ ಇನ್ವೆಸ್ಟ್ಮೆಂಟ್ ಅಷ್ಟೇ. ಫ್ಯಾನ್ಸಿ ಸ್ಟೋರಲ್ಲಿ ಅಷ್ಟೊಂದು ಕಾಸ್ಟ್ಲಿನೂ ಏನೂ ಇಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೂ ಯೂಸ್ ಮಾಡ್ಕೋಬೋದು. ಆಮೇಲೆ ನೀವು ಗೌರಿ ಪೂಜೆ ಮಾಡ್ತೀರಾ ಅಂದರೆ ಗೌರಿ ಪೂಜೆ ಟೈಮಲ್ಲೂ ನೀವು ಅದನ್ನೆಲ್ಲ ಯೂಸ್ ಮಾಡ್ಕೊಬೋದು. ಸೊ ನಾನು ಆ ಥರನೇ ಎಲ್ಲನೂ ರೀಯೂಸ್ ಮಾಡ್ಕೊತಾ ಇರ್ತೀನಿ. ಪ್ರತಿ ಸಲನೂ ನಾನು ಹೊಸದು ತರೋದಕ್ಕೆ ಹೋಗಲ್ಲ. ಆಮೇಲೆ ನಾನು ಗಂಧ ಹಚ್ತಾ ಇದ್ದೀನಿ ಇವಾಗ ಅರಿಶಿನ ಹಚ್ಚೋದಕ್ಕೆ. ನೀವು ಸ್ಟಿಕ್ಕರ್ ಕೂಡ ಇಟ್ಕೊಳ್ಬೋದು ಬೊಟ್ಟು, ಬಟ್ ನಾನಾದರೆ ಲಕ್ಷ್ಮಿಗೆ ನಾನು ಕುಂಕುಮನೇ ಇಟ್ಟಿದ್ದೀನಿ. ತುಂಬ ಫ್ಯಾನ್ಸಿಯಾಗೆಲ್ಲ ಏನೂ ಮಾಡ್ತಿಲ್ಲ. ಸೊ ಫಸ್ಟು ಗಂಧ ಅಪ್ಲೈ ಮಾಡಿ ಗಂಧದ ಮೇಲೆ ನಾನು ಅರಿಶಿನ ಹಚ್ತಿದ್ದೀನಿ. ಗಂಧ ಇಲ್ಲ ಅಂತಂದರೆ ನಿಮ್ಮ ಹತ್ರ ನೀವು ಮೈದಾ ಹಿಟ್ಟನ್ನು ಪೇಸ್ಟ್ ಥರ ಮಾಡಿಕೊಂಡು ಫಸ್ಟು ಕೆನ್ನೆಗೆ ಹಚ್ಬಿಟ್ಟು ಆಮೇಲೆ ನೀವು ಅರಿಶಿನ ಹಚ್ಚಿದ್ರೆ ಅದು ತಿಕ್ಕಾಗಿ ಕುತ್ಕೊಳ್ಳುತ್ತೆ. ಸೊ ನಾನು ಗಂಧ ಹಚ್ಬಿಟ್ಟು ಹಚ್ಚಿದ್ದೀನಲ್ವ, ಸೊ ಇದನ್ನು ಕೂಡ ಕುತ್ಕೊಂಡಿದೆ, ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಲಕ್ಷ್ಮಿಗೆ ಕುಂಕುಮ ಅರಿಶಿನ ಇದ್ರೇ ತುಂಬ ಅಂದರೆ ತುಂಬ ಕಳೆಯಾಗಿ ಕಾಣಿಸೋದು ನೀವು ಪೂಜೆಗೆ ಇಟ್ಟಾಗ. ಸೊ ನಾನು ಈ ಥರ ಕವರಲ್ಲಿ ಆ ಡೆಕೋರೇಷನ್ ಐಟಮ್ಸ್ನೆಲ್ಲನೂ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇನ್ನೂ ಇದೆ. ಸೊ ನಾನು ಸಿಂಪಲ್ಲಾಗಿ ಡೀಸೆಂಟಾಗಿರಲಿ ಅಂತ ಅಂದ್ಬಿಟ್ಟು ಕಿವಿದು ಮತ್ತು ಬಾಯ್ತಲೆ ಬೊಟ್ಟನ್ನ ಮಾತ್ರ ಇಡ್ತಾಯಿದ್ದೀನಿ. Because ತುಂಬ ತಾಳಿ ಸರ ಎಲ್ಲ ಇದೆ ಅದರಲ್ಲಿ. ಸೊ ನಾನು ಆರ್ಟಿಫಿಷಿಯಲ್ ಏನೂ ಯೂಸ್ ಮಾಡಲ್ಲ. ಸೊ ಇದು ಒಂದೇ ನಾನು ಸ್ವಲ್ಪ ಡೆಕೋರೇಟಿವ್ ಆಗಿರಲಿ ಅಂತ, ಸಿಂಪಲ್ ಆ್ಯಂಡ್ ಡೆಕೋರೇಟಿವ್ ಆಗಿರಲಿ ಅಂತ ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ. ಮತ್ತು ಕಿವಿ ಎಲ್ಲ ಚುಚ್ಚಿಸ್ತಾರೆ ಕೆಲವೊಬ್ಬರು, ಅದು ಅವರವರ ಒಂದು ವಿಶ್. ಸೊ ನಾನು ನಮ್ಮ ಅಮ್ಮನ ಮನೇಲೂ ನಮ್ಮ ಮಮ್ಮಿ ಕಿವಿ ಚುಚ್ಚಿಸಿದ್ದಾರೆ. ಬಟ್ ಅದು ಓಲೆ ಹಾಕಿದಾಗ ಏನಾಗುತ್ತೆ ಅಂತಂದರೆ ಡ್ರಾಪ್ ಔಟ್ ಆಗಿಬಿಡುತ್ತೆ ಹೊರಗಡೆ. ಸೊ ಹಾಗಾಗಿ ನಾನು ಲಕ್ಷ್ಮಿ ಇದು ಮುಖವಾಡಕ್ಕೆ ಚುಚ್ಚಿಸೋಕ್ಕೆ ಹೋಗಿಲ್ಲ. ಮೂಗು ಬಟ್ಟೆ ಆಗಿರ್ಬೋದು, ಕಿವಿದೇ ಆಗಿರ್ಬೋದು, ಇದೇ ಥರ ಸ್ಟಿಕ್ದು ಬರುತ್ತಲ್ವ, ಇದು ತುಂಬ ಚೆನ್ನಾಗಿರುತ್ತೆ ಅಂಟಿಸಿದ್ರೆ. ಸೊ ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತಿದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಲಕ್ಷಣವಾಗಿ ಕಾಣಿಸುತ್ತೆ ದೇವಿ ಮುಖವಾಡ. ಸೊ ನೀವು ಫ್ರೆಶ್ ಆಗಿ ನೀಟಾಗಿ ಮಡಿಯಿಂದನೇ ನೀವು ಇದನ್ನೆಲ್ಲ ಮಾಡಬೇಕಾಗುತ್ತೆ. ಯಾವಾಗಲೂ ನೀವು ಸ್ನಾನ ಮಾಡಿಬಿಟ್ಟು ಆಮೇಲೆ ಬೆಡ್ ಮೇಲೆಲ್ಲ ಮಲ್ಕೊಂಡು ಅದಾದಮೇಲೆ ನೀವು ಇದನ್ನು ಮಾಡ್ತೀನಿ ಅಂತಂದರೆ ರಾಂಗ್. ನೀವು ಯಾವಾಗ ಪೂಜೆ ಸ್ಟಾರ್ಟ್ ಮಾಡ್ತೀರಾ, ಬೆಳಗ್ಗೆ ಒಂದು ಸತಿ ಸ್ನಾನ ಮಾಡಿದರೆ, ಯೂಶ್ವಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ನೀವು ಸ್ನಾನ ಮಾಡಿಕೊಂಡು ಎಲ್ಲ ಮಾಡಿರ್ತೀರ. ಬಟ್ ಗೋಧೂಳಿ ಲಗ್ನದಲ್ಲಿ ಮಾಡೋರು ಬೆಳಿಗ್ಗೆ ಆಲ್ರೆಡಿ ಸ್ನಾನ ಮಾಡಿದರೆ ಮತ್ತೆ ಸಂಜೆ ಒಂದು ಸತಿ ಸ್ನಾನ ಮಾಡಿ ಆಮೇಲೆ ಲಕ್ಷ್ಮೀ ವಿಗ್ರಹನ ರೆಡಿ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತಿದ್ದೀನಿ. ಸೊ ಫಸ್ಟಿಗೆ ನಾನು ದೇವ್ರ ಮನೆ ಕೆಳಗಡೆ ಒಂದು ರಂಗೋಲಿ ಹಾಕ್ಕೊಂಡು ಆಮೇಲೆ ಅದ್ರ ಮೇಲೆ ಅಷ್ಟದಳ ಹಾಕ್ಕೊಂಡು ಅಕ್ಕಿನ ಇಟ್ಬಿಟ್ಟು ಅದ್ರ ಮೇಲೆ ಫಸ್ಟು ಪೀಠನ ರೆಡಿ ಮಾಡಿಕೊಂಡು ಅದಾದಮೇಲೆ ಒಂದು ತಟ್ಟೆಗೆ 5 ಇಡಿ ಅಥವಾ 5 ಮುಷ್ಟಿಯಷ್ಟು ನೀವು ಅಕ್ಕಿನ ಹಾಕ್ಕೋಬೇಕಾಗುತ್ತೆ. ಅಕ್ಕಿ ಹಾಕ್ಕೊಂಡು ಅದಾದಮೇಲೆ ಅದ್ರ ಮೇಲೆ ನೀವು ವೀಳ್ಯದೆಲೆ ಕಾಯಿನ ಇಟ್ಟು ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡಬೇಕಾಗುತ್ತೆ. ಅದು ಲಕ್ಷ್ಮಿಯ ಆಹ್ವಾನ ಆಗುತ್ತೆ. ಅದಾದಮೇಲೆ ನೀವು ಫಸ್ಟು ಗಣಪತಿ ಪೂಜೆನ ಮಾಡಬೇಕಾಗುತ್ತೆ. ನೀವು ಮಾಮೂಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಮಾಡ್ಕೊತೀರೋ ಪ್ರತಿಯೊಂದು ಲೈಕ್ ಬಳೆ ಆಗಿರ್ಬೋದು, ಕಾಲುಂಗುರ ಆಗಿರ್ಬೋದು, ತಾಳಿ ಸರ ಆಗಿರ್ಬೋದು, ಆಮೇಲೆ ಒಂದು ಜೊತೆ ಬ್ಲೌಸ್ ಪೀಸು. ಅನುಕೂಲ ಇತ್ತು ಅಂದರೆ ನೀವು ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಮಾಡ್ತೀರೋ ಹಾಗೆ ಸೀರೆನೂ ಉಡ್ಸ್ಬಿಟ್ಟು ಅದೇ ಥರನೇ ಮಾಡ್ಬೋದು ಇದನ್ನು. ಬಟ್ ನಾನು ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ. ಫ್ರೂಟ್ಸ್ ಇಟ್ಬಿಟ್ಟು ಆಮೇಲೆ ಇದು ವ್ರತ ಥರ ಬರುತ್ತೆ. ನೀವು ಲೈಕ್ ಮಂಗಳ ಗೌರಿ ವ್ರತ ಆಗಿರ್ಬೋದು, ವರಮಹಾಲಕ್ಷ್ಮಿ ವ್ರತ ಆಗಿರ್ಬೋದು, ಕಂಟಿನ್ಯೂಸ್ ಕೆಲವೊಬ್ಬರು 4 ವೀಕ್ಸು ಮಾಡ್ತಾರೆ. ನಾನು 4 ವೀಕ್ ಕೂಡ ಮಾಡ್ತಾಯಿಲ್ಲ, ಒಂದೇ ಮಾರ್ಗಶಿರ ಮಾಸದಲ್ಲಿ ಒಂದೇ ಒಂದು ಗುರುವಾರನ ನಾನು ಸೆಲೆಕ್ಟ್ ಮಾಡಿಕೊಂಡು ಮಾಡ್ತಿದ್ದೀನಿ. ಸೊ ಪ್ರತಿಯೊಂದು ವಾರಕ್ಕೂ ಏನು ಲಕ್ಷ್ಮಿಗೆ ಪ್ರಸಾದ ಮಾಡಬೇಕು ಅಂತ ಆ ಬುಕ್ಕಲ್ಲೇ ಇರುತ್ತೆ, ನೀವು ಅದನ್ನು ನೋಡಿಕೊಂಡು ಮಾಡ್ಕೋಬೋದು. ನಾನು ಇವಾಗ ಸೆಕೆಂಡ್ ವೀಕಲ್ಲಿ ಮಾಡ್ತಿದ್ದೀನಿ. ಸೊ ಹಾಗಾಗಿ ನಾನು ಪುಳಿಯೋಗರೆ ಪ್ರಸಾದನ ಮಾಡಿದ್ದೀನಿ. ಲಕ್ಷ್ಮಿಯ ಪ್ರಸಾದಗಳು ಅಂತ ನಮ್ಮ ಮಾವ ನನಗೊಂದು ಬುಕ್ಕನ್ನು ಕೊಟ್ಟಿದ್ದಾರೆ. ಸೊ ಆ ಬುಕ್ಕಲ್ಲಿ ಲಕ್ಷ್ಮಿಗೆ ಇಷ್ಟ ಆಗುವಂಥ ಪ್ರಸಾದಗಳು ಏನೇನು ಅಂತ ಇದೆಯೋ ಅದೆಲ್ಲನೂ ಇದೆ. ಸೊ ಅದರಲ್ಲಿ ಒನ್ ಆಫ್ the ಪ್ರಸಾದ ಪುಳಿಯೋಗರೆ. ಸೊ ನಾನು ಪುಳಿಯೋಗರೆನೂ ಮಾಡಿದ್ದೀನಿ ಲಕ್ಷ್ಮೀ ಪ್ರಸಾದಕ್ಕೆ ಅಂತ ಅಂದ್ಬಿಟ್ಟು. ಪುಳಿಯೋಗರೆ ಮೊಸರನ್ನನೂ ಕೂಡ ನೀವು ಮಾಡ್ಕೋಬೋದು. ನಿಮ್ಮ ಹತ್ರ ಮಾರ್ಗಶಿರ ಮಾಸದ ಲಕ್ಷ್ಮೀ ವ್ರತದ ಬುಕ್ ಇದ್ದರೆ ಅದರಲ್ಲೆಲ್ಲ ಡೀಟೇಲ್ ಆಗಿರುತ್ತೆ, ನೋಡ್ಕೊಳ್ಳಿ. ಸೊ ನಾನಿಷ್ಟು ಸಿಂಪಲ್ಲಾಗೇ ಮಾಡಿದ್ದೀನಿ, ಆದಷ್ಟು ಸಿಂಪಲ್ಲಾಗೇ ಮಾಡಿದ್ದೀನಿ. ಗೋಧೂಳಿ ಲಗ್ನದ ಟೈಮಿಂಗ್ಸು 4:30ರಿಂದ 6 ಗಂಟೆ ಒಳಗಡೆ. ಈ ಟೈಮ್ ಒಳಗಡೆ ನೀವು ಪೂಜೆ ಮಾಡಬೇಕಾಗುತ್ತೆ. ಗೋಧೂಳಿ ಲಗ್ನದಲ್ಲಿ ನೀವು ಮಾಡ್ತಿದ್ದೀರಾ ಸಂಜೆ ಅಂತಂದರೆ. ಸೊ ನಂದು 5:30 ಅಷ್ಟೊತ್ತಿಗೆಲ್ಲ ರೆಡಿ ಆಯಿತು. 5:30 ಅಷ್ಟೊತ್ತಿಗೆ ನಾನು ದೀಪನೂ ಹಚ್ಬಿಟ್ಟಿದ್ದೀನಿ. ನಾನು ಕುಂಕುಮಕ್ಕೆ ಎಲ್ಲರನ್ನೂ ನನ್ನ ಫ್ರೆಂಡ್ಸ್ಗಳನ್ನು ನಾನು ಇನ್ವೈಟ್ ಮಾಡಿದ್ದೀನಿ. ಅದಾದಮೇಲೆ ತುಂಬ ಸಿಂಪಲ್ಲು, ಇನ್ನೇನೂ ಇಲ್ಲ. ಕಾಯಿ ಒಡೆದು ಪೂಜೆ ಮಾಡೋದು ಅಷ್ಟೇ ಇರೋದು ಇದರಲ್ಲಿ. ತುಂಬ ಕಾಂಪ್ಲಿಕೇಟೆಡ್ ಅಂತಲೂ ಏನೂ ಇಲ್ಲ. ಫಸ್ಟು ಗಣಪತಿ ಪೂಜೆ ಮಾಡಿ, ಆಮೇಲೆ ಲಕ್ಷ್ಮೀ ಪೂಜೆ ಮಾಡಿ. ಇದು ಪೂಜೆಯ ವಿಧಿವಿಧಾನ. ಅದಾದಮೇಲೆ ನೀವು ಒಂದು ಅವತ್ತಿನ ದಿವಸಕ್ಕೇ ಬೆಳಿಗ್ಗೆ ಏನಾದರೂ ನೀವು ಪೂಜೆ ಮಾಡಿದರೆ ಅವತ್ತಿನ ಸಂಜೆನೇ ನೀವು ಕಳಸನ ಸಡಿಲಿಸ್ಬೋದು. ಇಲ್ಲಾಂದರೆ ಶುಕ್ರವಾರ ಎನಿವೇಸ್ ಕಳಸನ ಸಡಿಲಿಸೋಕ್ಕಾಗೋದಿಲ್ಲ, ನೀವು ಶನಿವಾರನ ಕಳಸನ ಸಡಿಲಿಸ್ಬೇಕಾಗುತ್ತೆ. ಕಳಸ ಸಡಿಲ್ಸಾದ್ಮೇಲೆ ನೀವು ಏನೇನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಅದಕ್ಕೂ ಮುಂಚೆ ಕಳಸದ ಒಳಗಡೆ ಕಳಸದ ಸಾಮಾನು ನೀವೇನೇನು ಹಾಕಬಹುದು ಅಂತಂದರೆ, ನಾನು ವರಮಹಾಲಕ್ಷ್ಮಿ ಹಬ್ಬದ್ದು ವ್ಲಾಗ್ನ ಮಾಡಿದ್ದೀನಿ. ಆ ವ್ಲಾಗ್ದು ಅಟ್ಯಾಚ್ಮೆಂಟ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಲಿಂಕ್ನ. ನೀವು ಅದರಲ್ಲಿ ನಾನು ಕಳ್ಸೋದ ಒಳಗಡೆ ಏನೇನು ಹಾಕಿದ್ದೀನಿ ಅಂತಲೂ ಕೂಡ ನೀವು ಚೆಕ್ಔಟ್ ಮಾಡ್ಕೊಬೋದು. ಸೊ ನಾನು ಕುಂಕುಮಕ್ಕೆ ಜಾಸ್ತಿ ಜನ ಕರೆದಿರಲಿಲ್ಲ, 3 ಜನ ಮುತ್ತೈದೆಯರನ್ನ ಕರೆದಿದ್ದೆ, ಪ್ಲಸ್ 3 ಜನ ಚಿಕ್ಕ ಚಿಕ್ಕ ಮಕ್ಕಳನ್ನು ಕರೆದಿದ್ದೆ. ಅದ್ರ ಜೊತೆಗೆ ಇವಳು ಪುಟಾಣಿ ಲಕ್ಷ್ಮಿ. ಸೊ ಟೋಟಲಿ 7 ಜನಕ್ಕೆ ನಾನು ಕುಂಕುಮ ಕೊಟ್ಟಿದ್ದೀನಿ. ಸೊ ಇಷ್ಟು ನಾನು ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಈ ಥರ ಮಾಡ್ತೀನಿ. ಪ್ರಸಾದ ನಾನು ಏನು ಮಾಡಿರ್ತೀನೋ ಲಕ್ಷ್ಮಿಗೆ ಅದನ್ನು ನಾನು ಬಂದವ್ರಿಗೂ ಅದನ್ನೇ ಕೊಟ್ಟಿರ್ತೀನಿ. ಸೊ ಪುಳಿಯೋಗರೆ ಮಾಡಿದ್ದೆ, ಸೊ ಮಕ್ಕಳೆಲ್ಲ ತಿಂತಿದ್ದಾರೆ ನೋಡಿ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ ಫ್ರೆಂಡ್ಸ್. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ಮೀಟ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ತುಂಬ ಜನರಿಗೆ ಗೊತ್ತಿಲ್ಲ, ನಾನು ಕುಂಕುಮ ಕರೆದಾಗ್ಲೂ ಏನು ವಿಶೇಷ ಏನು ವಿಶೇಷ ಅಂತ ಕೇಳ್ತಾರೆ. ಸೊ ಮಾರ್ಗಶಿರ ಮಾಸದಲ್ಲಿ ಗುರುವಾರ ಲಕ್ಷ್ಮೀ ಪೂಜೆ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಿದ್ದೀನಿ. Bye, take care.